ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಆಹಾರ ಸಚಿವ ಮುನಿಯಪ್ಪ ಮೇಲೆ ಸಿಎಂ ಸಿಡಿಮಿಡಿಗೊಂಡ್ರ. ಸಿಎಂ ಜೊತೆಯಲ್ಲೇ ಬಂದಿದ್ದಾರೆ ಆಹಾರ ಸಚಿವ ಮುನಿಯಪ್ಪ. ಕಾರಿನಿಂದ ಇಳಿದ ತಕ್ಷಣ ಸಿಎಂ ಬಳಿ ಮಾತನಾಡಿದ್ದಾರೆ ಮುನಿಯಪ್ಪ. ಆಹಾರ ಇಲಾಖೆ ಸಭೆ ನಡೆಸೋಕೆ ಸಮಯ ಕೇಳಿದ್ರ ಹಾಗಾದ್ರೆ ಮುನಿಯಪ್ಪ? ಕೋಪ ಮಾಡಿಕೊಂಡಿದ್ದಾರೆ ಹಾಗಾದ್ರೆ ಸಿದ್ದರಾಮಯ್ಯ ಆಹಾರ ಸಚಿವ ಮುನಿಯಪ್ಪ ಮೇಲೆ. ಅವ್ರ ಜೊತೆಗೆ ಬಂದರು, ಮಾತಾಡಬೇಕು ಅಂತ ಮುಂದೆ ಆದರೂ ಮಾತಾಡಿದ್ರು ಕೂಡ. ಅಂದ್ರೆ ಆಹಾರ ಇಲಾಖೆಯ ಒಂದು ಸಭೆ ನಡೆಸಬೇಕು ಅಂತ ಟೈಮ್ ಏನಾದರೂ ಕೇಳಿದ್ರಾ? ಅಸಮಾಧಾನಗೊಂಡು ತಲೆ ತಗ್ಗಿಸಿ ಹೊರಟರು ಮುನಿಯಪ್ಪ. ಬೇಸರದಿಂದಲೇ ಶಕ್ತಿ ಭವನದಿಂದ ಹೊರಟಿದ್ದಾರೆ. ಮಾಧ್ಯಮದ ಪ್ರಶ್ನೆಗೂ ಉತ್ತರಿಸದೆ ಮುನಿಯಪ್ಪ ಅವರು ಹೊರಟಿದ್ದಾರೆ. ನೋಡ್ತಾ ಇದ್ದೀವಿ ದೃಶ್ಯಗಳಲ್ಲಿ ಸಿದ್ದರಾಮಯ್ಯನವರು ಇಳಿತಾರೆ, ಅಲ್ಲೇನೋ ಮಾತಾಡ್ತಾರೆ. ಸಿದ್ದರಾಮಯ್ಯ ಏನೋ ಗರಂ ಆಗಿ ಏನೋ ಅಂದ್ರು ಅಂತ ಅನ್ನಿಸ್ತಾ ಇದೆ. ಹಾಗೇನೆ ಮುನಿಯಪ್ಪ ಅವರು ತಲೆ ತಗ್ಗಿಸ್ಕೊಂಡು ಹೊರಟ್ಬಿಟ್ರು. ಇಡೀ ಬಗ್ಗೆ ಏನೋ ಮಾಧ್ಯಮದವರು ಪ್ರಶ್ನೆ ಮಾಡ್ತಾರೆ ಸಿದ್ದರಾಮಯ್ಯನವ್ರಿಗೆ, ಅದ್ರ ಬಗ್ಗೆ ಮಾತಾಡ್ತೀನಿ ಅಂತ ಏನೋ ಅವರು ಅರ್ಜೆಂಟಲ್ಲಿ ಇರ್ಬೇಕಂತ ಅನ್ಸುತ್ತೆ, ಹಾಗಾಗಿ ಹೋಗ್ತಾರೆ. ಆದರೆ ಮುನಿಯಪ್ಪನವರು ಆಹಾರ ಇಲಾಖೆ ಸಭೆ ಮಾಡಬೇಕು ಅಂತ ಕೇಳ್ಕೊಂಡಂಗಿದೆ ನೋಡಿ. ಬರ್ತಾರೆ ಇಮಿಡಿಯೇಟ್ ಆಗಿ, ಆ ವಿಚಾರ ಪ್ರಸ್ತಾಪ ಮಾಡ್ತಾರೆ, ಏನೋ ಹೇಳ್ತಾರೆ ಅವ್ರಿಗೆ, ಟೈಮ್ ಇಲ್ಲ ಇರ್ರಿ ನೋಡೋಣ ಮಾಡೋಣ. ಆವಾಗ ಮುನಿಯಪ್ಪನವರು ಬೇಸರದಿಂದಲೇ ತಲೆ ತಗ್ಗಿಸ್ಕೊಂಡು ಅಲ್ಲಿಂದ ಹೊರಡ್ತಾರೆ ಅವ್ರ ಜೊತೆಗೇನೆ.
ನೋಡಲ್ಲ.
ಸರ್, ಮೂಡ ರಿಯಾಕ್ಷನ್ ಕೊಡಿ ಸರ್ ಒಂದು.